ಸೆಪ್ಟೆಂಬರ್ 22ರಿಂದ ರಾಜ್ಯಾದ್ಯಂತ ರಾಜ್ಯ ಸರ್ಕಾರದ ವತಿಯಿಂದ ಸಾಮಾಜಿಕ ಶೈಕ್ಷಣಿಕ ಹೆಸರಿನಲ್ಲಿ ಜಾತಿ ಸಮೀಕ್ಷೆಗೆ ಮುಂದಾಗಿದೆ. ಇದರ ನಡುವೆ ಆಯಾ ಸಮುದಾಯಗಳ ಮುಖಂಡರುಗಳು ತಮ್ಮ ತಮ್ಮ ಸಮುದಾಯದ ಸ್ವಾಮೀಜಿಗಳೊಂದಿಗೆ ಸುದೀರ್ಘ ಸಮಾಲೋಚನೆ ಮಾಡುವುದರ ಮೂಲಕ ಜಾತಿ ಕಾಲಂನಲ್ಲಿ ಯಾವ ಜಾತಿಯನ್ನು ನಮೂದು ಮಾಡಬೇಕು ಎಂದು ಸುದೀರ್ಘ ಚರ್ಚೆಗಳನ್ನು ಸಹ ನಿರಂತರವಾಗಿ ಮಾಡ್ತಿದ್ದಾರೆ. ಇದರ ನಡುವೆ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ಗ್ರಾಮದಲ್ಲಿರುವ ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠದ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳ ಅಧ್ಯಕ್ಷತೆಯಲ್ಲಿ ತಿಗಳ ಸಮುದಾಯದ ಹಾಗೂ ವಹ್ನಿಕುಲ ಕ್ಷತ್ರಿಯ ಸಮುದಾಯದ ಮುಖಂಡರುಗಳು ಕೂಡ ಸಭೆಯನ್ನು ನಡೆಸಿದರು. ಈ ಒಂದು ಸಭೆಗೆ ಸಮುದಾಯದ ಹಿರಿಯ ಮುಖಂಡರುಗಳಾದಂತಹ ಸುಬ್ಬಣ್ಣ, ಲಕ್ಷ್ಮಣ್ ಹಾಗೂ ಹೂಡಿ ವಿಜಯಕುಮಾರ್, ಡಾಕ್ಟರ್ ಸಿ ಜಯರಾಜ್ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಸಮುದಾಯದ ಮುಖಂಡರುಗಳು ಆಗಮಿಸಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದರು. ಪ್ರಾಂತ್ಯಕ್ಕೆ ಅನುಗುಣವಾಗಿ ಸಮುದಾಯದ ಮುಖಂಡರುಗಳು ಜಾತಿಯನ್ನು ನಮೂದು ಮಾಡ್ತಿದ್ರು. ಆದರೆ ಪ್ರಸ್ತುತ ಸನ್ನಿವೇಶದಲ್ಲಿ ಸರ್ಕಾರದ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಹೊಂದಬೇಕಾದರೆ ನಾವು ಕೂಡ ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ವಹ್ನಿಕುಲ ಕ್ಷತ್ರಿಯ ಎಂದು ಜಾತಿ ಕಾಲಂನಲ್ಲಿ ನಮೂದು ಮಾಡಬೇಕು ಎಂದು ಒಮ್ಮತದ ನಿರ್ಧಾರವನ್ನು ಮಾಡಿದರು. ಈ ಒಂದು ಸ್ವಾಮೀಜಿಗಳ ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಎಲ್ಲ ಮುಖಂಡರುಗಳು ಒಮ್ಮತದ ನಿರ್ಧಾರವನ್ನು ಕೈಗೊಂಡು ವಹ್ನಿಕುಲ ಕ್ಷತ್ರಿಯ ಎಂದು ಜಾತಿ ಕಾಲಂನಲ್ಲಿ ನಮೂದು ಮಾಡುವಂತೆ ನಿರ್ಧಾರವನ್ನು ಕೈಗೊಂಡರು. ಸಭೆಯ ನಿರ್ಧಾರದ ನಂತರ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳು ಸೇರಿದಂತೆ ಡಾಕ್ಟರ್ ಸಿ ಜಯರಾಜ್ರವರು, ಹೂಡಿ ವಿಜಯಕುಮಾರ್ ಸೇರಿದಂತೆ ಸಮುದಾಯದ ಮುಖಂಡರುಗಳು ಮಾಧ್ಯಮ ಹೇಳಿಕೆಯನ್ನು ಸಹ ಕೊಟ್ಟರು.
ಇವತ್ತು ನಾವು ಆದಿಶಕ್ತಿ ಮಹಾಸಂಸ್ಥಾನ ಮಠದಲ್ಲಿ ನಮ್ಮ ಜನಾಂಗದ ಜಾಗೃತಿ ಮೂಡಿಸೋಕ್ಕೋಸ್ಕರ ಏನು ಸರ್ಕಾರ ರಾಜ್ಯ ಮಟ್ಟದಲ್ಲಿ ಜನಗಣತಿ ಪ್ರಾರಂಭ ಆಗಿದೆ, ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಮಾಜವನ್ನು ಜಾಗೃತಿ ಮಾಡೋಕ್ಕೋಸ್ಕರ ಇವತ್ತು ನಮ್ಮ ಸಮಾಜದ ಎಲ್ಲ ಪ್ರಮುಖರನ್ನ, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಮಠದ ಪದಾಧಿಕಾರಿಗಳು ಎಲ್ಲರೂ ಸಮಸ್ತ ಕುಲಬಾಂಧವರು ಇವತ್ತು ಸೇರಿ ನಮ್ಮ ಸಮಾಜಕ್ಕೆ ಅಂತಿಮವಾದ ತೀರ್ಮಾನ ನೀಡಬೇಕು ಅಂತ ತೀರ್ಮಾನ ಮಾಡಿ ಈ ಸಭೆಯಲ್ಲಿ ಭಾಗವಹಿಸಿ, ಇನ್ನು ಮುಂದಿನ ದಿನಗಳಲ್ಲಿ ನಾಳೆ ಏನೋ ಜನಗಣತಿ ಬಂದಾಗ ಎಲ್ಲ ಪ್ರತಿಯೊಬ್ಬರ ಕುಲಸ್ಥರ ಮನೆ ಬಾಗಿಲಿಗೆ ಬಂದಾಗ ಎಲ್ಲ ಸಮಾಜದ ಬಂಧುಗಳು, ಕುಲಬಾಂಧವರು ಈ ಮೂಲಕ ನಾವು ತಿಳಿಸಿದೇನಂತಂದರೆ, ವನ್ಯಕುಲ ಕ್ಷತ್ರಿಯ ಎಂದು ನಮೂದಿಸುವುದು ಉತ್ತಮ ಅಂತೇಳಿ ರಾಜ್ಯ ಸಂಘ ಮತ್ತು ಮಠದಿಂದ ನಾವು ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಈ ಒಂದು ಜನಾಂಗಕ್ಕೆ ಮಾಹಿತಿ ಕೊಡ್ತಾ ಇದ್ದೀವಿ. ನಾಳೆ ಬಂದಾಗ ಎಲ್ಲರೂ ಖಚಿತವಾಗಿ ವನ್ಯಕುಲ ಕ್ಷತ್ರಿಯ ಎಂದೇ ನಮೂದಿಸಬೇಕಂತ ಈ ಮುಖಾಂತರ ಸಮಾಜಕ್ಕೆ ತಿಳಿಸಕ್ಕೆ ಬಯಸುತ್ತೇನೆ.
ಈ ದಿನ ಎಲ್ಲ ಸಮಾಜದವರು, ಕುಲಬಾಂಧವರು ನಮ್ಮ ಸ್ವಾಮೀಜಿಗಳ ಮಠದಲ್ಲಿ ಸೇರಿ ಸ್ವಾಮೀಜಿಗಳು ಒಂದು ಆಶೀರ್ವಾದದೊಂದಿಗೆ ಎಲ್ಲ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ.
ಎಲ್ಲರೂ ವಹ್ನಿಕುಲ ವಹ್ನಿಕುಲ ಕ್ಷತ್ರಿಯ ಅಂತಲೇ ಜಾತಿ ಗಣತಿ ಬಂದಾಗ ನಮೂದಿಸ್ಬೇಕು, ಹೇಳ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಮುಖ್ಯವಾಗಿ ನಮ್ಮ ಮಠದ ಸ್ವಾಮೀಜಿಗಳು, ಪ್ರಣವಾನಂದಪುರಿ ಸ್ವಾಮೀಜಿಗಳು ಅವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ರಾಜ್ಯ ಸಂಘದ ಏನು ನಮ್ಮ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿಯವರು ಒಂದು ತೀರ್ಮಾನ ತಗೊಂಡಿದ್ದಾರೆ. ಆ ತೀರ್ಮಾನಕ್ಕೆ ಎಲ್ಲರೂ ಸಹಮತ ನೀಡಿದ್ದೇವೆ. ಏನು ಮಠಗಳ ಸ್ವಾಮೀಜಿಗಳಿರ್ಬೋದು, ನಮ್ಮ ಸಂಘದ ಏನು ಚುನಾಯಿತ ಸಂಘದ ಒಂದು ಏನೋ ಒಂದು ಸಂಘ ಇದೆ, ಅವ್ರ ತೀರ್ಮಾನದಂತೆ ಇನ್ನು ಮುಂದೆ ಏನು ಸ್ವಾಮೀಜಿಗಳು ತೀರ್ಮಾನ ಹೇಳ್ತಾರೆ ಅಂದರೆ, ಈಗ ಇನ್ನೂ ಆ ಗೆಜೆಟಲ್ಲಿ ನಂಬರ್ ಬರೋದಿದೆ. ಆ ನಂಬರ್ ಬಂದಾಗ ಸ್ವಾಮೀಜಿಗಳು ಏನು ಹೇಳ್ತಾರೋ ಅದನ್ನೆಲ್ಲರೂ ಇಡೀ ಸಮಾಜ ಒಕ್ಕಲಿಂದ ಒಂದೇ ರೀತಿಯಲ್ಲಿ ಅದನ್ನು ಹೇಳ್ಬೇಕು. ಅಲ್ಪ ಸ್ವಲ್ಪ ಗೊಂದಲಗಳಿದೆ. ಕೆಲವರು ಇನ್ನೂ ಏನೋ ಬೇರೆ ಬರ್ಸ್ಬೇಕು, ಇನ್ನೊಂದು ಏನು ಬರ್ಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ರಾಜ್ಯದಲ್ಲಿ ನಮ್ಮ ವಹ್ನಿಕುಲ ಕ್ಷತ್ರಿಯರು ಆ ಒಂದು ಮಠ ಇದೆ, ಒಂದು ಆ ಮಠದಿಂದ ತೀರ್ಮಾನ ಆಗಿದೆ, ಒಂದು ರಾಜ್ಯ ಸಂಘದಿಂದ ತೀರ್ಮಾನ ಆಗಿದೆ. ಆ ಎರಡೂ ಸಂಘ ಎರಡೂ ಒಂದು ಎರಡು ಕಣ್ಣಿದ್ದಂಗೆ ಏನು ತೀರ್ಮಾನ ಆಗಿರೋದ್ರಿಂದ ಇಡೀ ಸಮಾಜದ ಎಲ್ಲರೂ ಆ ತೀರ್ಮಾನದಂತೆ ವಹ್ನಿಕುಲ ಬಾರ್ ವಹ್ನಿಕುಲ ಕ್ಷತ್ರಿಯನೇ ಬರ್ಸ್ಬೇಕಂತ ನಮ್ಮೆಲ್ಲರನ್ನು ಕೈ ಮುಗಿದು ಕೇಳ್ಕೊಂತೀನಿ. ನಮಸ್ಕಾರ.
ನಮ್ಮ ಒಂದು ವಹ್ನಿಕುಲ ಕ್ಷತ್ರಿಯ ಎಂಬ ನಮ್ಮ ಜನಾಂಗದ ಗುರುಗಳಾದಂಥ ಗುರುಗಳ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಏನಿವತ್ತು ಸೆನ್ಸಸ್ ನಡೀತಾ ಇದೆ ರಾಜ್ಯದಲ್ಲಿ, ಪ್ರತಿಯೊಬ್ಬರು ಸೆನ್ಸಸ್ಸಲ್ಲಿ ಯಾವ ಜನಾಂಗ ಹೆಸರು ಏನು ಬರ್ಸ್ಬೇಕು ಅಂತೇಳ್ಬಿಟ್ಟು ಇವತ್ತು ನಮ್ಮಲ್ಲೇ ಗೊಂದಲಗಳಿತ್ತು. ನಾವೆಲ್ಲ ಇದುವರೆಗೂ ತಿಗಳ ಎಂಬ ಹೆಸರನ್ನ ನಾವು ಬಳಸ್ತಾ ಇದ್ರಿ. ಹಾಗಾಗಿ ಇನ್ನು ಮೇಲೆ ನಾವು ಏನು ತಿಗಳ ಅನ್ನೋ ಹೆಸರಲ್ಲಿ ವಹ್ನಿಕುಲ ಕ್ಷತ್ರಿಯ ಎಂಬ ಒಂದು ಪಂಗಡ ಇದೆ, ಅಗ್ನಿಕುಲ ಅಂತ ಒಂದು ಪಂಗಡ ಇದೆ, ಶಂಭುಕುಲ ಎಂಬ ಒಂದು ಪಂಗಡ ಇದೆ. ಹಾಗಾಗಿ ಮೈಸೂರು ಭಾಗದಲ್ಲಿ ಶಂಭುಕುಲ ಅಂತ ಬರ್ಸ್ತಾರೆ, ತುಮಕೂರು ಭಾಗದಲ್ಲಿ ಅಗ್ನಿಕುಲ ಅಂತ ಬರ್ಸ್ತಾರೆ. ನಾವು ಬೆಂಗಳೂರು ಈ ಸುತ್ತಮುತ್ತ ಎಲ್ಲರೂ ವಹ್ನಿಕುಲ ಅಂತಾನೆ ಬರ್ಸ್ತೀವಿ. ಹಾಗಾಗಿ ನಮ್ಮ ಗುರುಗಳ ಒಂದು ನೇತೃತ್ವದಲ್ಲಿ ವಹ್ನಿಕುಲ ಕ್ಷತ್ರಿಯ ಎಂಬ ಹೆಸರನ್ನ ಬರ್ಸ್ಬೇಕು. ಈ ಸೆನ್ಸಸ್ ಅಲ್ಲಿ ಮನೆಗಳ ಹತ್ರ ಬರುವಾಗ ಪ್ರತಿಯೊಬ್ಬರು ಬರ್ಸ್ಬೇಕಂತ ತೀರ್ಮಾನ ಆಗಿದೆ. ಹಾಗಾಗಿ ಎಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಭಾಗದಲ್ಲಿ ಯಾರೆಲ್ಲ ವಹ್ನಿಕುಲ ಕ್ಷತ್ರಿಯರಿದ್ದೀರಿ, ಪ್ರತಿಯೊಬ್ಬರು ಮನೆ ಬಾಗಿಲಿಗೆ ಬಂದಾಗ ಮುಖಂಡರುಗಳೆಲ್ಲ ವಹ್ನಿಕುಲ ಕ್ಷತ್ರಿಯ ಎಂಬ ಹೆಸರನ್ನ ಬರ್ಸ್ಬೇಕಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಧನ್ಯವಾದಗಳು.
ನಮ್ಮ ಜನಾಂಗದ ವಹ್ನಿಕುಲ ಕ್ಷತ್ರಿಯ ಜನಾಂಗದ ನಮ್ಮ ಸ್ವಾಮೀಜಿಯಾದಂಥ ಪ್ರಣವಾನಂದ ಸ್ವಾಮೀಜಿಯವರ ಒಂದು ನಾಯಕತ್ವದಲ್ಲಿ ಹಾಗೂ ನಮ್ಮ ಜನಾಂಗದ ಎಲ್ಲ ರಾಜ್ಯದ ನಾಯಕರು ಸೇರಿ ಈ ದಿನ ಒಂದು ಒಂದು ಈ ಮಠದಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಬಾರ್ದು, ಈ ಹಿಂದೆ ಆಗಿದೆ, ಮುಂದೆ ಆಗಬಾರ್ದು ಅಂತ ಹೇಳಿ ಅದನ್ನು ಎಚ್ಚೆತ್ಕೊಂಡು ಮುಂದೆ ಎಲ್ಲರೂ ಇವಾಗ ಈ ಜನಗತಿ ನಾಳೆಯಿಂದ ಪ್ರಾರಂಭವಾಗೋದ್ರಿಂದ ತಾವು ಎಲ್ಲರೂ ಮನೆಗೆ ಮನೆಗೆ ಸೆನ್ಸಸ್ ಬಂದಾಗ ತಾವೆಲ್ಲ ವಹ್ನಿಕುಲ ಕ್ಷತ್ರಿಯ ಅಂತೇಳಿ ಘಂಟಾಘೋಷವಾಗಿ ಹೇಳಿ ಬರ್ಸ್ಬೇಕು ಅಂತೇಳಿ ನಾವು ಈ ಸಮಯದಲ್ಲಿ ಹೇಳಿದ್ದೀವಿ. ಇದನ್ನೇ ತಾವು ಯಾರೂ ಬೇರೆ ಮಾತು ಕೇಳ್ದಿರ ಈ ಮಾತು ಇದನ್ನ ನಮ್ಮ ಜನಾಂಗದ ಹೆಸರನ್ನ ವಹ್ನಿಕುಲ ಬಾರ್ ವಹ್ನಿಕುಲ ಕ್ಷತ್ರಿಯ ಅಂತಾನೆ ಬರ್ಸ್ಬೇಕು, ಇನ್ನು ಯಾರನ್ನು ಬರ್ಸಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಾನು ಈ ಸಮಯದಲ್ಲಿ ಗಡ್ಡಾಘೋಷವಾಗಿ ಹೇಳಿ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಲ್ನಾಮಠ.